BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಹೈಕೋರ್ಟ್ನಿಂದ ಬಹುತೇಕ ನ್ಯಾಯ ಸಿಗ್ಬೋದಾದಂಥ ವಿಶ್ವಾಸ ಇದೆ. ಬಟ್ ಇದು ಯಾವ ರೀತಿಯ ಸರ್ಕಾರ ಅನ್ನೋದು ನನಗೆ ಅರ್ಥ ಆಗೋಲ್ದು. ಒಮ್ಮೆ ಜಾತಿ ಗಣತಿ ಅಂತಾರೆ, ಒಮ್ಮೆ ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆ ಅಂತಾರೆ. ಇದುವರೆಗೂ ಇವ್ರ ಕಡೆ ಡಾಟಾನೇ ಇಲ್ಲ. ಏನು ಈ ರೀತಿ ಸರ್ಕಾರ ನಡೆಸಿದರೆ? ನನಗನಿಸುತ್ತದೆ ಸರ್ಕಾರದ ವಿರುದ್ಧ, ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ಒಂದು ವಿರೋಧಿ ಅಲೆ ಏನು ಕ್ರಿಯೇಟ್ ಆಗಾಕತ್ತೈತಿ within the party and outside the party, ಅದನ್ನು ಮರೆಮಾಚಿಸ್ಲಿಕ್ಕೆ this is is I think is a clever enough. Siddaramaiah sir is very clever enough and very intelligent. It may be one card is playing like that. ನೋಡೋಣ, ಇವತ್ತು ಹೈಕೋರ್ಟ್ನಲ್ಲಿ ಬರ್ತಾ ಇದೆ. ಹೈಕೋರ್ಟ್ನಿಂದ ಬಹುತೇಕ ನ್ಯಾಯ ಸಿಗ್ಬೋದಾದಂಥ ವಿಶ್ವಾಸ ಇದೆ. ಬಟ್ ಇದು ಯಾವ ರೀತಿಯ ಸರ್ಕಾರ ಅನ್ನೋದು ನನಗೆ ಅರ್ಥ ಆಗೋಲ್ದು. ಒಮ್ಮೆ ಜಾತಿ ಗಣತಿ ಅಂತಾರೆ, ಒಮ್ಮೆ ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆ ಅಂತಾರೆ. ಇದುವರೆಗೂ ಇವ್ರ ಕಡೆ ಡಾಟಾನೇ ಇಲ್ಲ. ಏನು ಈ ರೀತಿ ಸರ್ಕಾರ ನಡೆಸಿದರೆ? ನನಗನಿಸುತ್ತದೆ ಸರ್ಕಾರದ ವಿರುದ್ಧ, ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ಒಂದು ವಿರೋಧಿ ಅಲೆ ಏನು ಕ್ರಿಯೇಟ್ ಆಗಾಕತ್ತೈತಿ within the party and outside the party, ಅದನ್ನು ಮರೆಮಾಚಿಸ್ಲಿಕ್ಕೆ this is is I think is a clever enough. Siddaramaiah sir is very clever enough and very intelligent. It may be one card is playing like that. ಹೈಕೋರ್ಟ್ನಿಂದ ಬಹುತೇಕ ನ್ಯಾಯ ಸಿಗ್ಬೋದಾದಂಥ ವಿಶ್ವಾಸ ಇದೆ. ಬಟ್ ಇದು ಯಾವ ರೀತಿಯ ಸರ್ಕಾರ ಅನ್ನೋದು ನನಗೆ ಅರ್ಥ ಆಗೋಲ್ದು. ಒಮ್ಮೆ ಜಾತಿ ಗಣತಿ ಅಂತಾರೆ, ಒಮ್ಮೆ ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆ ಅಂತಾರೆ. ಇದುವರೆಗೂ ಇವ್ರ ಕಡೆ ಡಾಟಾನೇ ಇಲ್ಲ. ಏನು ಈ ರೀತಿ ಸರ್ಕಾರ ನಡೆಸಿದರೆ? ನನಗನಿಸುತ್ತದೆ ಸರ್ಕಾರದ ವಿರುದ್ಧ, ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ಒಂದು ವಿರೋಧಿ ಅಲೆ ಏನು ಕ್ರಿಯೇಟ್ ಆಗಾಕತ್ತೈತಿ within the party and outside the party, ಅದನ್ನು ಮರೆಮಾಚಿಸ್ಲಿಕ್ಕೆ this is is I think is a clever enough. Siddaramaiah sir is very clever enough and very intelligent. It may be one card is playing like that. ನೋಡೋಣ, ಇವತ್ತು ಹೈಕೋರ್ಟ್ನಲ್ಲಿ ಬರ್ತಾ ಇದೆ. ಹೈಕೋರ್ಟ್ನಿಂದ ಬಹುತೇಕ ನ್ಯಾಯ ಸಿಗ್ಬೋದಾದಂಥ ವಿಶ್ವಾಸ ಇದೆ. ಬಟ್ ಇದು ಯಾವ ರೀತಿಯ ಸರ್ಕಾರ ಅನ್ನೋದು ನನಗೆ ಅರ್ಥ ಆಗೋಲ್ದು. ಒಮ್ಮೆ ಜಾತಿ ಗಣತಿ ಅಂತಾರೆ, ಒಮ್ಮೆ ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆ ಅಂತಾರೆ. ಇದುವರೆಗೂ ಇವ್ರ ಕಡೆ ಡಾಟಾನೇ ಇಲ್ಲ. ಏನು ಈ ರೀತಿ ಸರ್ಕಾರ ನಡೆಸಿದರೆ? ನನಗನಿಸುತ್ತದೆ ಸರ್ಕಾರದ ವಿರುದ್ಧ, ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ಒಂದು ವಿರೋಧಿ ಅಲೆ ಏನು ಕ್ರಿಯೇಟ್ ಆಗಾಕತ್ತೈತಿ within the party and outside the party, ಅದನ್ನು ಮರೆಮಾಚಿಸ್ಲಿಕ್ಕೆ this is is I think is a clever enough. Siddaramaiah sir is very clever enough and very intelligent. It may be one card is playing like that. ಹೈಕೋರ್ಟ್ನಿಂದ ಬಹುತೇಕ ನ್ಯಾಯ ಸಿಗ್ಬೋದಾದಂಥ ವಿಶ್ವಾಸ ಇದೆ. ಬಟ್ ಇದು ಯಾವ ರೀತಿಯ ಸರ್ಕಾರ ಅನ್ನೋದು ನನಗೆ ಅರ್ಥ ಆಗೋಲ್ದು. ಒಮ್ಮೆ ಜಾತಿ ಗಣತಿ ಅಂತಾರೆ, ಒಮ್ಮೆ ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆ ಅಂತಾರೆ. ಇದುವರೆಗೂ ಇವ್ರ ಕಡೆ ಡಾಟಾನೇ ಇಲ್ಲ.
ಏನು ಈ ರೀತಿ ಸರ್ಕಾರ ನಡೆಸಿದರೆ ನನಗನಿಸುತ್ತದೆ ಸರ್ಕಾರದ ವಿರುದ್ಧ, ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ಒಂದು ವಿರೋಧಿ ಅಲೆ ಏನು ಕ್ರಿಯೇಟ್ ಆಗಾಕತ್ತೈತಿ within the party and outside the party, ಅದನ್ನು ಮರೆಮಾಚಿಸ್ಲಿಕ್ಕೆ this is is I think is a clever enough. Siddaramaiah sir is very clever enough and very intelligent. It may be one card is playing like that.
So ಏನು
ನೋಡೋಣ, ಇವತ್ತು ಹೈಕೋರ್ಟ್ನಲ್ಲಿ ಬರ್ತಾ ಇದೆ, ಹೈಕೋರ್ಟ್ನಿಂದ ಬಹುತೇಕ ನ್ಯಾಯ ಸಿಗ್ಬೋದಾದಂಥ ವಿಶ್ವಾಸ ಇದೆ. ಬಟ್ ಇದು ಯಾವ ರೀತಿಯ ಸರ್ಕಾರ ಅನ್ನೋದು ನನಗೆ ಅರ್ಥ ಆಗೋಲ್ದು. ಒಮ್ಮೆ ಜಾತಿ ಗಣತಿ ಅಂತಾರೆ, ಒಮ್ಮೆ ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆ ಅಂತಾರೆ.
ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಂತ.
ಇದುವರೆಗೆ ಇವ್ರ ಕಡೆ ಡಾಟಾನೇ ಇಲ್ಲ. ಏನು ಈ ರೀತಿ ಸರ್ಕಾರ ನಡೆಸಿದರೆ ನನಗನಿಸುತ್ತದೆ ಸರ್ಕಾರದ ವಿರುದ್ಧ, ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ಒಂದು ವಿರೋಧಿ ಅಲೆ ಏನು ಕ್ರಿಯೇಟ್ ಆಗಾಕತ್ತೈತಿ within the party and outside the party, ಅದನ್ನು ಮರೆಮಾಚಿಸ್ಲಿಕ್ಕೆ this is is I think is a clever enough. Siddaramaiah sir is very clever enough and very intelligent. It may be one card is playing like that.